ಬೀಳಗಿ ಶಾಸಕರು ಕಾಡುಕೊಪ್ಪದಲ್ಲಿ ಅವರು ಸ್ಪೀಚ್ ಮಾಡುವಾಗ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಮೂವತ್ತೈದು ಸಾವಿರ ಓಟ್ಗಳನ್ನ ಫೇಕ್ ಮಾಡಿ ಅವ್ರು ಆರಿಸಿ ಬಂದಿದ್ದಾರೆ ಅನ್ನುವಂಥ ಆಪಾದನೆಯನ್ನ ನಿನ್ನೆ ದಿವಸ ಮಾಡಿದ್ದಾರೆ. ಮತ್ತೆಲ್ಲ ಕಡೆನೂ ವೈರಲ್ ಆಗಿದೆ, ಕೆಲವೊಂದು ಪೇಪರ್ದಲ್ಲಿನೂ ಬಂದಿದೆ. ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಮೊದಲನೇ ಬಾರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಆ ಸಂದರ್ಭದಲ್ಲಿ ನಾನು ಬಿ ಫಾರ್ಮ್ ಸಿಗ್ತಾ ಇದೆಯಲ್ಲೋ ಅಥವಾ ಮುಧೋಳ ಸಿಗ್ತಾ ಬೀಳಿಗೆ ಸಿಗ್ತಾ ಇದೆನೋ ಅಥವಾ ಜಮಖಂಡಿ ಸಿಗ್ತಾ ಇದೆ ಅನ್ನೋಂಥದ್ದು ಏನೂ ಗೊತ್ತಿರಲಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಫೇಕ್ ವೋಟರ್ಸ್ ಮಾಡುವಂತ ಪ್ರಮೇಯನೇ ಬರುವುದಿಲ್ಲ. ನಾನು ಮೂವತ್ತೈದು ಸಾವಿರ ಓಟಿಂದ ಡೂಪ್ಲಿಕೇಟ್ ಮಾಡಿದಿ ನನ್ನ ಸೋತೆ ಅನ್ನುವಂಥ ಮಾತನ್ನು ಅವ್ರು ಹೇಳಿರುವಂಥದ್ದು. ಎರಡ್ ಸಾವಿರದ ಎಂಟಲ್ಲಿ ಮತ್ತೆ ಚುನಾವಣೆ ಬಂತು. ಅವಾಗ ಅವರೆಲ್ಲ ಫೇಕ್ ನ ತೆಗೆಸಿದೆ ಅನ್ನುವಂಥದ್ದನ್ನು ಮಾತಾಡಿದ್ದಾರೆ. ಅವಾಗ ಸೋತ್ರಲ್ಲ. ಆಮೇಲೆ ಈಗ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿನೂ ಸಹಿತ, ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿಯೂ ಸಹಿತ ಅವ್ರು ಸೋತ್ರು. ಎಲ್ಲ ಕನ್ನ ಕಣ್ಣಿಟ್ಟು ಎಲ್ಲ ತರ ಫೇಕ್ ತೆಗೆಸಿ ಎಲ್ಲ ಮಾಡಿದ್ವಿ ಅಂತಂದ್ಮೇಲೆ ಆಮೇಲೆ ಯಾಕೆ ಸೋತ್ರಿ ನೀವು? ಅದು ಅಲ್ದೇನೆ ಇವತ್ತು ಇಪ್ಪತ್ತೊಂದು ವರ್ಷ ಆಗಿದೆ ಎರಡ್ ಸಾವಿರದ ನಾಲ್ಕರ ಚುನಾವಣೆ ಮುಗಿದು. ಇವತ್ತು ಕೇಂದ್ರದಲ್ಲಿ ಬುದ್ಧಿಗೆ ತಲೆಗೆ ಏನು ಸಂಬಂಧ ಇರದೇ ಇರುವಂತ ರಾಹುಲ್ ಗಾಂಧಿ ಇವತ್ತು ಫೇಕ್ ವೋಟರ್ಸ್ ಬಗ್ಗೆ ದೇಶಾದ್ಯಂತ ಮಾಡ್ತಾ ಹೊರಟಿದ್ದಾರೆ. ಕಾಂಗ್ರೆಸ್ನವರು ಯಾವ ರಾಜ್ಯದಲ್ಲಿ ಗೆಲ್ತಾರೆ, ಯಾವ ಕ್ಷೇತ್ರದಲ್ಲಿ ಗೆಲ್ತಾರೆ, ಅವ್ರು ಗೆದ್ದಾಗ ಅಲ್ಲಿ ಚುನಾವಣೆ ಅಧಿಕಾರಿಗಳನ್ನು ಒಳ್ಳೆಯವರು ಇರ್ತಾರೆ, ಅಲ್ಲಿ ಇ ವಿ ಮಷಿನ್ಗಳನ್ನು ಸಹಿತ ಚೆನ್ನಾಗಿ ಕೆಲಸ ಮಾಡಿರ್ತವೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ನವ್ರು ಗೆದ್ದಾಗ ಎಲ್ಲರೂ ಚೆನ್ನಾಗಿತ್ತು, ಚುನಾವಣೆ ಅಧಿಕಾರಿಗಳು ಚೆನ್ನಾಗಿದ್ರು, ಅವಾಗ ಇ ವಿ ಮಷಿನ್ಗಳು ಚೆನ್ನಾಗಿತ್ತು. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಂದಾಗ ಅವಾಗ ಅವರು ಫೇಕ್ ಮಾಡುವಂಥದ್ದು ಅನ್ನುವಂಥದ್ದನ್ನು ಆಪಾದನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದೇ ಮಹಾರಾಷ್ಟ್ರದಲ್ಲಿನೂ ಸಹಿತ ಅತಿ ಹೆಚ್ಚು ಅಸೆಂಬ್ಲಿ ಸೀಟ್ ಗೆದ್ದಾಗ ಇ ವಿ ಮಷಿನ್ ಸರಿ ಇಲ್ಲ, ಅಲ್ಲಿ ಡೂಪ್ಲಿಕೇಟ್ ಮಾಡಿದಾರೆ ಅನ್ನುವಂಥದ್ದು, ತಾವು ಗೆದ್ದಾಗ ಎಲ್ಲ ಸರಿ ಐತೆ ಅನ್ನುವಂಥದ್ದು ಒಂದು ಆಪಾದನೆ ಮಾಡ್ತಾ ಬಂದಿರುವಂಥದ್ದು ಕಾಂಗ್ರೆಸ್ಸಿನ ಜಾನಮಾಯ ಹಿಂದಿನಿಂದ ನಡ್ಕೊಂಡ್ ಬಂದಿರುವಂತ ಪದ್ಧತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಇವತ್ತು ನಿನ್ನೆದಲ್ಲ, ಹತ್ತೊಂಬತ್ ನೂರ ಅಂದಾಜು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅಲಹಾಬಾದ್ ಹೈಕೋರ್ಟ್ದಲ್ಲಿ ಅವತ್ತಿನ ಪ್ರಧಾನಿ ಪ್ರಧಾನಮಂತ್ರಿ ಆಗಿರುವಂತಹ ದಿವಂಗತ ಇಂದಿರಾ ಗಾಂಧಿ ಅವರು ಆಯ್ಕೆಯನ್ನ ಆ ಅಲಹಾಬಾದ್ ಹೈಕೋರ್ಟ್ ಕ್ಯಾನ್ಸಲ್ ಮಾಡ್ತದ. ಅವರು ಆರು ವರ್ಷಗಳ ಕಾಲ ಅವರು ಸ್ಪರ್ಧೆ ಮಾಡಲಾರ್ದಂತೆ ಅವತ್ತಿನ ಕೋರ್ಟು ತೀರ್ಮಾನ ಮಾಡ್ತದ. ಯಾಕಂದ್ರೆ ಅವರೆಲ್ಲ ಫೇಕ್ ವೋಟರ್ಸ್ ದಿಂದ ಆರಿಸಿ ಬಂದಾರ ಅನ್ನುವಂಥ ಸಲುವಾಗಿ ಹತ್ತೊಂಬತ್ತರ ಎಪ್ಪತ್ತೈದರಲ್ಲಿನೇ ದಿವಂಗತ ಇಂದಿರಾ ಗಾಂಧಿ ಅವರಿಗೆ ಅದು ಕೋರ್ಟ್ ಹೇಳಿರುವಂತದನ್ನ ತಮ್ಮ ನೆನಪು ಮಾಡಿಸ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೇನೆ ಅವತ್ತಿನ ಅವರು ಎಮರ್ಜೆನ್ಸಿ ಮಾಡಿದ್ನು ಸಹಿತ ಅವತ್ತ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿರುವಂತದ್ದು ಅದೇ ಕಾರಣ ಆಯ್ತು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಐವತ್ತು ಮತ್ತು ಐವತ್ನಾಲ್ಕರಲ್ಲಿ ಏನ್ ಸ್ಪರ್ಧೆಯನ್ನು ಮಾಡಿರ್ತಾರೆ, ಆ ಲೋಕಸಭೆ ಸ್ಪರ್ಧೆ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವಂತದನ್ನ ಅವತ್ತು ಹೋಟ್ ಅಕ್ರಮ ಮಾಡಿ ಅವನು ಸೋಲಿಸ್ಲಿಕ್ಕೆ ಕಾರಣನ ಕಾಂಗ್ರೆಸ್ ಪಕ್ಷ. ಹತ್ತೊಂಬತ್ ನೂರ ಐವತ್ತು ಐವತ್ನಾಲ್ಕರಲ್ಲಿ ಚುನಾವಣೆ ನಡೀತು. ಆ ಎರಡೂ ಚುನಾವಣೆಯಲ್ಲಿ ಅವ್ರನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಲಿಕ್ಕೆ ಫೇಕ್ ಓಟನ್ನೇ ಕಾಂಗ್ರೆಸ್ ಅವರು ಮಾಡಿದ ಕಾರಣ ಅನ್ನುವಂಥದ್ದನ್ನ ಇವತ್ತು ಹೇಳ್ತಾ ಇದ್ದೇನೆ. ಇವತ್ತು ಏನೂ ಇರಲಾರ್ದೇನೆ ಹತ್ತೊಂಬತ್ ನೂರ ನಲವತ್ತೇಳರಿಂದ ಇಲ್ಲಿ ತನಕ ಬಂದಿದ್ರಲ್ಲಿ ಹೆಚ್ಚು ಸಮಯ ಕಾಂಗ್ರೆಸ್ಸಿನವರೇ ಈ ಆಡಳಿತವನ್ನು ಮಾಡ್ಕೋತ ಬಂದಿರುವಂತದ್ದು. ಇವತ್ತು ಹತ್ತೊಂಬತ್ ನೂರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೊಂದು ವರ್ಷದ ನಂತರ ಬಿಳಿ ಕ್ಷೇತ್ರದಲ್ಲಿ ಫೇಕ್ ಓಟ್ ಅದು ಅನ್ನುವಂಥದ್ದನ್ನ ಇವತ್ತು ಹೇಳ್ತಾರಂದ್ರೆ ಅವರು ಯಾವ ರೀತಿ ಆ ದೊಡ್ಡವ್ರನ್ನ ಹೈಕಮಾಂಡ್ ಅನ್ನು ಮನವೊಲಿಸಿ ನಾನು ಮಾತಾಡಿದೆ ಅನ್ನುವಂಥ ಶಬಾಷ್ಗಿರಿ ತಗೊಂಡು ಮಂತ್ರಿ ಆಗ್ಲಿಕ್ಕೆ ಕೊಟ್ಟಿರುವಂತ ಈ ಜೆ ಟಿ ಪಾಟೀಲ್ಗೆ ನಾಚಿಕೆ ಆಗ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಒಂದು ಅಭಿವೃದ್ಧಿ ಕೆಲಸಗಳಿಲ್ಲ, ಯಾವುದೇ ಒಂದು ರಸ್ತೆಗಳಿಲ್ಲ, ಒಂದು ಗುಡಿ ಗುಂಡಾರಗಳಿಗೆ ಏನು ಕೊಟ್ಟಿಲ್ಲ. ನಿಮಗೆ ನಾನು ವಾಟ್ಸಪ್ ದಲ್ಲಿ ಕಳಿಸ್ಕೊಡ್ತೇನೆ. ನಲವತ್ತು ಕೋಟಿ ರೂಪಾಯಿಗಳಷ್ಟು ನಾನು ನಾಲ್ಕುನೂರು ಗುಡಿಗಳಿಗೆ ಐದರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿದವರೆಗೆ ಅನುದಾನ ಹಾಕಿದ್ದೆ. ಆ ಅನುದಾನ ಹಾಕಿರುವಂತದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಬಿಡುಗಡೆ ಆಗಿತ್ತು. ಕೆಲವೊಂದಿಷ್ಟು ಹಳ್ಳಿ ಜನ ಇನ್ನು ಉಳಿದಿರುವಂತಹ ಫಿಫ್ಟಿ ಪರ್ಸೆಂಟ್ ಅನ್ನ ಸರ್ಕಾರದಿಂದ ಲೇಟ್ ಆಗ್ಬೋದಂತೆ ತಾವೇ ಸ್ವಂತ ಖರ್ಚು ಮಾಡ್ಕೊಂಡು ಆ ಗುಡಿ ಗುಂಡಾರಗಳನ್ನು ಮುಗಿಸಿದ್ದಾರೆ, ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇವತ್ತವರು ಎಲ್ಲ ಇನ್ನು ಉಳಿದಿರುವಂತಹ ಫಿಫ್ಟಿ ಪರ್ಸೆಂಟ್ ಅನ್ನ ಡೈವರ್ಟ್ ಮಾಡಿ ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡ್ಕೊತಾ ಇದ್ದಾರೆ. ಅಲ್ಲಿಷ್ಟು ನಿಮ್ ವಾಟ್ಸಪ್ ಬಿಡುಗಡೆ ಮಾಡ್ತೇನೆ. ಮಾಡ್ಕೊಂಡಿರೋದು ಯಾವ್ದು ನಾನು ಹೇಳ್ತೇನೆ ಜೆ ಟಿ ಪಾಟೀಲ್ರಿಗೆ, ನೀವು ಸಾಕಷ್ಟು ಅನುಭವ ಇರುವಂತವ್ರು ಇದೀರಿ. ಇವತ್ತು ನೀವು ನಿಮ್ದೇ ಸರ್ಕಾರ ಇದೆ, ಹೊಸ ಅನುದಾನ ತಂದು ಹೊಸ ಗುಡಿ ಕಟ್ಟಿಸ್ತಿರಲ್ಲ, ನಾವು ತಂದದ್ರಲ್ಲಿ ಅದನ್ನ ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಕೊಡುವಂತ ನಿಮ್ಮ ಜಾಯಮಾನಕ್ಕೆ ನಾವ್ ಏನಂತ ಕರಿಬೇಕು? ಎಲ್ಕೊಂದವ್ರ ಬಡ್ಡೆ ದೊಕ್ಕೊಂಡ್ ಜಳಕ ಮಾಡುವಂತ ಜಾಯಮಾನ ನಿಮ್ ಕಡೆ ಇದೆ, ಮತ್ತೊಬ್ಬರಿಗೆ ಬ್ಲೇಮ್ ಮಾಡುವಂತದ್ದು ನಿಮ್ ಕಡೆ ಬಿಡ್ಬೇಕದನ್ನ. ಇವತ್ತು ಒಂದೇ ಒಂದ್ ರಸ್ತೆ ಇಲ್ಲ ಇಡೀ ನಮ್ಮ ಕ್ಷೇತ್ರದಲ್ಲಿ. ನಾವು ಒಂದ್ ಅಂಡಿದಲ್ಲಿ ಅವತ್ತು ಪೂಜೆ ಮಾಡಿದ್ವಿ ಅಂದ್ರೆ ಇನ್ನೊಂದ್ ಅಂಡಿಯಲ್ಲಿ ಬಂದು ಇವತ್ತು ಪೂಜೆ ಮಾಡತ್ತಾರೆ ನಾ ಎರಡು ವರ್ಷ ಬಿಟ್ಟು. ಎಲ್ಲಾ ಕಾಂಟ್ರಾಕ್ಟರ್ ಕಡೆ ಕೇಳ್ರಿ, ಇವತ್ತವರು ನಾನು ಬಹಳ ಪ್ರಾಮಾಣಿಕ ಆ ಶಾಸಕ, ಯಾರಿಗೆ ಹತ್ತು ರೂಪಾಯಿ ನಾನು ಕೊಡ್ಲಾರ್ದೆ ಆರ್ಸಿ ಬಂದೀನಿ ಅನ್ನುವಂತ, ನಾನು ಎದುರುಗಡೆ ಇದ್ದವ್ರು ದುಡ್ಡು ಜಾಸ್ತಿ ಕೊಟ್ಟರು ಸಹಿತ ಅವ್ರು ಸೋಲ್ಸಿದ್ದಾರೆ, ನನ್ನ ಜನಪ್ರೀತಿ ಹೆಚ್ಚಿದೆ ಅನ್ನುವಂತ ಮಾತನ್ನ ಹೋದಲ್ಲಿ ಬಂದಲ್ಲಿ ಅವ್ರ ಭಾಷಣದಲ್ಲಿ ಹೇಳ್ತಿದ್ದಾರೆ. ನಾನು ಇವತ್ತು ಅವ್ರು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನಿಮ್ಮ ತಾಯಿ ತಂದೆನೋ ಅಥವಾ ನಿಮ್ಮ ಮನೆ ದೇವರು ಅವ್ರ ಮೇಲೆ ಪ್ರಮಾಣ ಮಾಡು, ಎಷ್ಟು ಆ ಇಲೆಕ್ಷನ್ ಕಮಿಷನ್ ದವರು ಒಬ್ಬ ಶಾಸಕ ಖರ್ಚು ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಅಷ್ಟೇ ಖರ್ಚು ಮಾಡ್ಲಿಕ್ಕೆ ಅಷ್ಟೇ ಖರ್ಚು ಮಾಡಿದೀನಿ ಅನ್ನುವಂಥದ್ದು ಪ್ರಮಾಣ ಮಾಡ್ಲಿ. ನಾನು ಅವ್ರು ಏನ್ ಹೇಳ್ತಾರೆ, ನನಗೆ ಏನವರು ಆ ದಂಡ ಕಟ್ತಾರೋ ಅಥವಾ ಮತ್ತೊಂದು ಏನ್ ಹೇಳ್ತಾರೋ ಅದನ್ನ ಎದುರಿಸ್ಲಿಕ್ಕೆ ಸಿದ್ಧದೇನೆ. ಒಂದು. ಎರಡನೇದ್ದು, ಅನ್ಅಫಿಷಿಯಲಿ ಎಲ್ಲಾ ಜೋಡಿ ಕೂತಾಗ ನಾ ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ, ನನಗೆ NiRANI ಅವ್ರ ಜೊತೆ ಫ್ಯಾಕ್ಟ್ರಿಗಳಿಲ್ಲ, ಏನೂ ಇಲ್ಲ, ಅದ್ರ ಸಲುವಾಗಿ ನನಗೆ ಇಂತಿಷ್ಟು ಕಮಿಷನ್ ಬೇಕು ಅನ್ನುವಂಥದ್ದನ್ನ ಎಲ್ಲರ ಮುಂದೆ ಹೇಳಿ, ಒಂದು ಟ್ರಾನ್ಸ್ಫರ್ದಲ್ಲಿ ಇರ್ಬೋದು, ಕಾಂಟ್ರಾಕ್ಟ್ ಕಡೆ ಇರ್ಬೋದು, ಎಲ್ಲದಕ್ಕೂ ಇವತ್ತು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕರಪ್ಟ್ ಶಾಸಕ ಯಾರಾದ್ರೂ ಇದ್ರೆ ಅದು ಜೆ ಟಿ ಪಾಟೀಲ್ ಅನ್ನುವಂಥದ್ದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ನೋಡ್ರಿ ಎಷ್ಟು ಕೆಲಸಗಳು. ಒಂದು ಉದಾಹರಣೆ, ಬೀಳಗಿದಲ್ಲಿ ನಾವು ಆ ಕನಕ ವೃತ್ತದಿಂದ ಸರ್ಕಾರಿ ಆಸ್ಪತ್ರೆವರೆಗೆ ರಸ್ತೆ ಮಾಡಿದ್ವಿ. ಅವತ್ತಿನ ಸಂದರ್ಭದಲ್ಲಿ ನಾವು ಮಾಡುವಾಗ ಆ ಅಂಬೇಡ್ಕರ್ ಸರ್ಕಲ್ ವರೆಗೆ ಕಂಪ್ಲೀಟ್ ಆಗಿ ನಾವು ಎರಡು ದಂಡೆಯಲ್ಲಿ ಲೈಟ್ ಹಾಕಿದ್ವಿ. ಮುಂದಿನ ರೋಡ್ ಪ್ರಾರಂಭ ಆಗಿತ್ತು, ಅರ್ಧ ರೋಡ್ ಕಂಪ್ಲೀಟ್ ಆಗಿತ್ತು, ಅದನ್ನು ಸ್ಟಾಪ್ ಮಾಡಿಸಿದ್ರು. ಸ್ಟಾಪ್ ಮಾಡಿಸಿ ಇತ್ತಿತ್ತಲಾಗಿ ಹದಿನೈದು ಒಂದ್ ತಿಂಗಳಿಂದ ಅದನ್ನ ಪ್ರಾರಂಭ ಮಾಡಿಸಿ ಅವನ ಕಡೆ ಪರ್ಸೆಂಟೇಜ್ ತಗೊಂಡು ಕೆಲಸ ಪ್ರಾರಂಭ ಮಾಡಿದ್ದಾರೆ. ಅದಾಗಿದ್ದು ಅವಾಗನೇ, ದುಡ್ಡು ಬಿಡುಗಡೆ ಆಗಿದ್ದು ಅವಾಗನೇ ಎರಡು ವರ್ಷದಿಂದ. ಆದ್ರೆ ಇವತ್ತು ಅದನ್ನ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಇಂಥ ನಾವು ಬೇರೆ ಬೇರೆ ಕಡೆ ಸಾಕಷ್ಟು ಉದಾಹರಣೆಗಳನ್ನ ಹೇಳ್ಬೋದು. ಅದ್ರ ಸಲುವಾಗಿ.